ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಈ ದಿನ ತುಂಬಾನೇ ಅಂದ್ರೆ ತುಂಬಾನೇ ಸಿಂಪಲ್ ಆಗಿ ಹಾಗೂ ಸುಂದರವಾಗಿ ಕಾಣಿಸ್ಬೇಕು, ಹೊಸದಾಗಿ ಕೆಲಸ ಕಲಿತರೋ ನಮ್ಮ ಸ್ನೇಹಿತರಿಗೆ ಮಕ್ಕಳಿಗೆ ಮಲಗಿಸುವ ತೊಟ್ಟಿಲು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಳತೆ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಅಳತೆಯನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ನಾನ್ ತಯಾರಿಸ್ತಿರುವ ಈ ತೊಟ್ಟಿಲಿನ ಅಳತೆ ಅಗಲ 20 ಇಂಚ್ ಇದೆ, ಉದ್ದ 40 ಇಂಚ್ ಇದೆ, ಎತ್ತರ ಒಂದಡಿ ಮಾಡ್ತಾ ಇದ್ದೀನಿ. ಮೆಟೀರಿಯಲ್ SS ಅಂದ್ರೆ ಸ್ಟೈನ್ಲೆಸ್ ಸ್ಟೀಲ್ ಪೈಪ್ ಯೂಸ್ ಮಾಡ್ತಾ ಇದ್ದೀನಿ. ತಯಾರಿಸ್ತಿರುವ ಈ ತೊಟ್ಟಿಲಿನ ಡಿಸೈನ್ ತುಂಬಾನೇ ಸಿಂಪಲ್ ಆಗಿದೆ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ಗಳು ಮಾರ್ಕೆಟಲ್ಲಿ ರೆಡಿಯಾಗಿ ಸಿಗುತ್ತೆ ಸ್ನೇಹಿತರೆ. ನಾವು ಯಾವ್ದು ಬೇಕಾದ್ರೂ ತಗೊಬಂದು ಫಿಟ್ಟಿಂಗ್ ಮಾಡ್ಕೋಬಹುದು. ಆಲ್ರೆಡಿ ಈಗ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬಾನೇ ಅಂದ್ರೆ ತುಂಬಾನೇ ಸಿಂಪಲ್ ಆಗಿ ಮತ್ತು ಸುಂದರವಾಗಿ ಕಾಣಿಸೋ ರೀತಿ ತೊಟ್ಲು ರೆಡಿ ಆಗಿದೆ. ಸ್ಟ್ಯಾಂಡ್ ತಯಾರಿಸೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಸ್ಟ್ಯಾಂಡ್ ತಯಾರಿಸೋದಕ್ಕೆ ನಾನು 2x2 square pipe use ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊಂಡಿದ್ದೀನಿ. 30 ಇಂಚು ಉದ್ದ ಇಟ್ಟಿದ್ದೀನಿ. ಬಾಟಮ್ ಲೆಗ್ ಇದು ಸೇಮ್ ಒಂದೇ ಅಳತೆಯ ಎರಡು ಲೆಗ್ಗಳನ್ನ ನಾವು ತಯಾರಿಸ್ಕೋಬೇಕಾಗುತ್ತೆ. ಸ್ಟ್ಯಾಂಡಿನ ಪಿಲ್ಲರ್ಗೆ 2 ಇಂಚಿನ ರೌಂಡ್ ಪೈಪ್ ಯೂಸ್ ಮಾಡ್ತಾ ಇದ್ದೀನಿ. ಈ 2 ಇಂಚಿನ ರೌಂಡ್ ಪೈಪಿಗೆ ಮೇಲ್ಭಾಗದಲ್ಲಿ ಹೋಲ್ ಮಾಡಿದ್ದೀನಿ. ನಮ್ಮ ತೊಟ್ಟಲಿನ ಅಳತೆ 40 ಇಂಚಿದೆ. ನಾವು 48 ಇಂಚಿಗೆ ಸ್ಟ್ಯಾಂಡ್ ತಯಾರಿಸ್ಕೋಬೇಕಾಗುತ್ತೆ. ಈ 1.5 ಇಂಚ್ 1.5 ಇಂಚ್ ಸ್ಕ್ವೇರ್ ಪೈಪಿಗೆ ಈ ರೀತಿ ಬೋಲ್ಟ್ಗಳನ್ನ ಇಟ್ಟು ವೆಲ್ಡಿಂಗ್ ಮಾಡಿದ್ದೀನಿ. ಜೊತೆಯಲ್ಲಿ 2 ಇಂಚ್ ರೌಂಡ್ ಪೈಪಿಗೆ ಮ್ಯಾಚಿಂಗ್ ಆಗೋ ರೀತಿ ಗ್ರೂ ಕಟಿಂಗ್ ಕೂಡ ಮಾಡಿದ್ದೀನಿ. ಸ್ಟ್ಯಾಂಡಿನ ಕೆಳಭಾಗದಲ್ಲಿ ನೆಲ ಡ್ಯಾಮೇಜ್ ಆಗಬಾರ್ದು, ಆ ರೀತಿ ಫೈಬರ್ ಬುಷ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಫೈಬರ್ ಬುಷ್ಗಳು ನೆಲ ಡೊಂಕು ಪೊಂಕು ಇದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು, ಆ ರೀತಿ ಥ್ರೆಡ್ ಸಿಸ್ಟಮ್ ಇದೆ ಇದರಲ್ಲಿ. ಕಂಪ್ಲೀಟ್ ಆಗಿ ನಮ್ಮ ಕಂದಮ್ಮನ ತೊಟ್ಟಿಲು ರೆಡಿಯಾಗಿದೆ. ಈ ತೊಟ್ಟಿಲು ಒಂದ್ಸಲ ಫಿಟ್ಟಿಂಗ್ ಮಾಡಿಬಿಟ್ಟು ಟ್ರಯಲ್ ಮಾಡಿ ನೋಡೋಣ ಅಲ್ವಾ ಸ್ನೇಹಿತರೆ, ಯಾವ ರೀತಿ ಕಾಣಿಸುತ್ತೆ ಅಂತ. ಫಿಟ್ಟಿಂಗ್ ಮಾಡೋದು ಕೂಡ ತುಂಬಾ ಸುಲಭ ಸ್ನೇಹಿತರೆ, ಕೇವಲ ನಾಲ್ಕೇ ನಾಲ್ಕು ಬೋಲ್ಟ್ಗಳಲ್ಲಿ ಫಿಟ್ಟಿಂಗ್ ಆಗುತ್ತೆ.
ತೊಟ್ಟಿಲು ಹ್ಯಾಂಗ್ ಮಾಡೋದಕ್ಕೆ ಸ್ಟೈನ್ಲೆಸ್ ಸ್ಟೀಲಿನ ಚೈನ್ ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ಸ್ಟ್ಯಾಂಡಿನ ಮೇಲ್ಭಾಗದ ಸ್ಕ್ವೇರ್ ಪೈಪಿಗೆ ಎಸ್ ಆಕಾರದ ಎರಡು ಹುಕ್ಕುಗಳನ್ನ ಇಟ್ಟು ವೆಲ್ಡಿಂಗ್ ಮಾಡಿದ್ದೀನಿ. ಅದೇ ಎಸ್ ಹುಕ್ಕಿಗೆ ಈ ನಮ್ಮ ತೊಟ್ಟಲಿನ ಚೈನ್ ಸಿಕ್ಸಿದ್ರೆ ಸಾಕು ಸ್ನೇಹಿತರೆ, ನಮ್ಮ ತೊಟ್ಲು ಕಂಪ್ಲೀಟ್ ಆಗಿ ರೆಡಿ ಆದಂಗೆ ಲೆಕ್ಕ. ವಾವ್, ನೋಡಿ ಸ್ನೇಹಿತರೆ, ನಾವು ಸಿಂಪಲ್ ಆಗಿ ತಯಾರಿಸಿರುವ ಈ ತೊಟ್ಟಿಲು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನನ್ನ ಕಡೆಗಂತೂ ಇದು ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ನಿಮಗೂ ಕೂಡ ಇದು ತುಂಬಾ ಸುಂದರವಾಗಿ ಕಾಣಿಸ್ತಾ ಇರಬಹುದು ಅಲ್ವಾ ಸ್ನೇಹಿತರೆ? ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾನೇ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.
भारत हमको जान से प्यारा है, सबसे न्यारा गुलिस्तां हमारा है।